Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ ಈ ವ್ಲಾಗ್ ಬಂದು ಶಶಿ ಬರ್ಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಶಶಿ ಬರ್ಡೇ ಆಗಿತ್ತು ಟೆನ್ನು. ನಾನು ಕಂಟಿನ್ಯೂಸ್ ವೀಡಿಯೋ ಹಾಕೋಕ್ಕಾಗ್ತಿಲ್ಲ, ಸ್ವಲ್ಪ ರೀಸನ್ನು ಹೇಳ್ತೀನಿ, ಅದೇ ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ, ಬಟ್ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಶಶಿ ಬರ್ಡೇ ಇದ್ದಿತ್ತು ಜೂನ್ ಟೆನ್ನು. ಆವತ್ತಿನ ದಿನವೇ ನಾನು ಅಮ್ಮನ ಮನೆಯಿಂದ ಬಂದೆ. ಆಲ್ಮೋಸ್ಟ್ ನಾನು ಅಮ್ಮನ ಮನೇಲಿ ಒಂದು ತಿಂಗಳಿದ್ದೆ, ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಒಂದು ತಿಂಗಳು ಅಮ್ಮನ ಮನೇಲಿದ್ದೆ. ಆವತ್ತಿನ ದಿನ ಶಶಿ ಬರ್ಡೇ ಸಂಜೆ ನಮ್ಮ ಮನೆಗೆ ನಾವು ಬಂದಿದ್ದು ಒಂದು ತಿಂಗಳಾದಮೇಲೆ. ಸಂಜೆ ಬರೋಷ್ಟರಲ್ಲೇ ಒಂದು ಫೋ ಫೈವ್ ಓ ಕ್ಲಾಕ್ ಆಗಿತ್ತು. ಅಷ್ಟು ಬಂದಮೇಲೆ ಶಶಿ ಸ್ನಾನ ಎಲ್ಲ ಮಾಡ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡು ದೇವ್ರಿಗೆ ದೀಪ ಹಚ್ಚು ಅಂತ ಹೇಳಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅವ್ರು ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮನೇಲೇ ದೀಪ ಹಚ್ತೀನಿ ಅಂತ ಹೇಳಿದ್ರು. ಮನೇಲೇ ದೀಪ ಹಚ್ಬಿಟ್ಟು ಸ್ವಲ್ಪ ಸಿಂಪಲಾಗಿ ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗೆ ಮಾಡ್ದು, ಗ್ರ್ಯಾಂಡಾಗಿ ಏನಿಲ್ಲ. ಯಾಕಂದರೆ ಆ ಸಂಜೆ ಬ ನಾನು ಬಂದಿದ್ದೆ ಸಂಜೆ ಆಯಿತು. ಬೆಳಗ್ಗೆಯಿಂದ ಇದ್ದರೆ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೋದಾಯಿತು. ಸಂಜೆ ಆಲ್ಮೋಸ್ಟ್ ಆಗಿತ್ತು, ನಾನು ಫೈವ್ ಓ ಕ್ಲಾಕ್ ಆಗಿತ್ತು. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಅದಕ್ಕೋಸ್ಕರ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಪೂಜೆ ಎಲ್ಲ ಮಾಡ್ತಿದ್ದಾರೆ ದೇ ಶಶಿ. ಪೂಜೆ ಎಲ್ಲ ಆದಮೇಲೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ. ನಾನು ಅಡುಗೆಗೆ ಬಂದು ಗೀ ರೈಸು ಮತ್ತು ಪೂರಿ ಮತ್ತು ವೆಜಿಟೇಬಲ್ ಸಾಗು ಮಾಡಿದ್ದೆ. ಸ್ವೀಟು ಮನೇಲೇನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದೇ ನಾನು ಹೇಳಿದ್ನಲ್ಲ ರೀಸನ್ನು, ಟೈಮ್, ಮತ್ತು ನನಗೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಆದಷ್ಟು ಎಷ್ಟು ಆಗುತ್ತೆ ಅಂದ್ಬಿಟ್ಟು ನೋಡ್ಕೊಂಡು ಅಷ್ಟನ್ನೇ ಮಾಡಿದೆ. ಶಶಿ ಕೂಡ ತುಂಬ ಹೆಲ್ಪ್ ಮಾಡಿದ್ರು ಅಡುಗೆ ಮಾಡೋದಕ್ಕೆ. ಇವಾಗ ಪೂಜೆ ಮಾಡ್ತಾಯಿದ್ದಾರೆ.
ಹೇಳು happy birthday.
Happy birthday to you. Happy birthday to you.
ಇದ್ರೊಳಗೆ ಏನಿಲ್ವೋ?
Happy birthday to you.
ಅಷ್ಟು ಇಟ್ಕೊ ಹಂಗೆ.
ಇಲ್ಲ.
May God bless you. Happy birthday to you.
ಏನಿದು?
ಬೇರೆ ತಗೋಬೇಕು. ಡಬ್ಗೆ ಮಾಡ್ಬಿಡೋದು.
ಚೆನ್ನಾಗಿಲ್ಲ ಇದು.
Blast ಆಗ್ಬಿಟ್ಟೈತಿ ನೋಡಿಲ್ಲ. Dum dum dum. Happy birthday to you. Happy birthday to you. Happy birthday to you. May God bless.
By ಮನೆ.
Happy birthday.
ಮುಂದಕ್ಕೆ ಹೋಗವಾ, ಮುಂದೆ ನಿಂತ್ಕೊ. ಹ್ಞೂ, ತಿನ್ಸು ಪಪ್ಪಂಗೆ.
ಇರಕ್ಕೆ ಹಿಂಗೆ ಹಿಡ್ಕೊ. ಹಿಂಗೆ ಹಿಡ್ಕೋಬೇಕು.
ನೋಡಿ ಈ ಕಡೆ, ಈ ಕಡೆ ನೋಡ್ರಿ, ನೋಡು ಪಪ್ಪ.
ಬಟ್ಟೆ ಕೊಡುಗ. ಇಟ್ಕೋ, ಅಲ್ಲಿ ಕೆಳಗಡೆ ಇಟ್ಕೋ.
ಕ್ಲಿಕ್ ಮಾಡ್ಲಾ?
ಹ್ಞೂ. ನಾನಂತೂ ಏನೂ ರೆಡಿಯಾಗಿಲ್ಲ ಫ್ರೆಂಡ್ಸ್. ಹಾಗೆ ಅಡುಗೆ ಮಾಡ್ತಿದ್ದೆ, ನಾನು ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು, ಅದಕ್ಕೋಸ್ಕರ ಏನೂ ರೆಡಿಯಾಗಿರಲಿಲ್ಲ. ನೋಡಿ ಫ್ರೆಂಡ್ಸ್, ಗೀ ರೈಸು ಮತ್ತು ವೆಜಿಟೇಬಲ್ ಸಾ ಕುರ್ಮ, ಸಾಗು ಏನಾರು ಅನ್ಬೋದು, ಪೂರಿ ಇಷ್ಟ ಆಗಿತ್ತು ಫ್ರೆಂಡ್ಸ್. ನೆಕ್ಸ್ಟು ವಿಡಿಯೋ ಮಾಡ್ತೀನಿ. Thank you for watching, bye friends, ಸಿಗೋಣ ಮತ್ತೆ.